ನಾನು ಸ್ಪಷ್ಟವಾಗಿ ಕೊಟ್ಟಿದ್ದೀನಿ ನಾನು ಬೆಳಗ್ಗೆ ಚಲರಾಯ ಸ್ವಾಮಿ ಹತ್ರ ಮಾತಾಡಿದ್ದೀನಿ ಅವ್ರಿಗೆ ಬಂದಿರೋದು ಅವ್ರು ಕೊಟ್ಟಿರೋದು ಇಲ್ಲಿವರೆಗೂ ಆರು ಲಕ್ಷದ ಚಿಲ್ಲರೆ ಮೆಟ್ರಿಕ್ ಟನ್ನು ನಮ್ಮ ಅವ್ರ ಹತ್ರ ಇರೋದು ಏಳು ಲಕ್ಷ ಮೆಟ್ರಿಕ್ ಟನ್ಗೂ ಎಂಟು ಲಕ್ಷಕ್ಕೂ ಮೇಲೆ ಇದೆ ಮತ್ತೆ ಇನ್ನೂ ಹದಿನೈದು ಸಾವಿರ ಟನ್ ಬರ್ತಾ ಇದೆ ಮತ್ತೆ ಏನಾಗಿದೆ ಯೂರಿಯಾ ಕೋಟೆಡ್ ಆದ್ಮೇಲೆ ಇದು ಇರಲಿಲ್ಲ ಸಮಸ್ಯೆ ಯಾಕಪ್ಪ ತುಮಕೂರಿನಲ್ಲಿಲ್ಲ ಕೆಲವು ಜಿಲ್ಲೆಗಳಲ್ಲಿ ಎಲ್ಲ ಒಂದು ಕಡೆ ಆ ಲೋಪ ಆಗಿರೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ಬಾಲುಗಳು ಇರ್ತವೆ ಬಾಲುಗಳು ಕಾಲಸಂತೆಯಲ್ಲಿ ವ್ಯವಸ್ಥೆಯಲ್ಲಿ ಎಲ್ಲ ಒಂದು ಕಡೆ ಆಗಿರೋದ್ರಿಂದ ಇದು ಕೂಡ ಈಗಾಗಲೇ ಭಾರತ ಸರ್ಕಾರ ನಮ್ಮ ಕೆಲಸ ರೈತರಿಗೆ ರೈತ ವರ್ಗಕ್ಕೆ ಅವ್ರಿಗೆ ಬೇಕಾಗಿರ್ತಂಥ ಏನು ಬೀಜ ಗೊಬ್ಬ ಗೊಬ್ಬರ ದರಸ ಗೊಬ್ಬರ ಇದೆ ನಾವು ಎಂದೂ ಕೂಡ ಇದು ಮಾಡಿಲ್ಲ ಅವರು ಎಲ್ಲೋ ಈ ಸಾರಿ ಸ್ವಲ್ಪ ಜಲ್ದಿ ಮಳೆ ಮುಂಗಾರು ಬಂದಿದ್ದರಿಂದ ಸ್ವಲ್ಪ ಜಾಸ್ತಿ ಖರ್ಚಾಗಿರ್ಬೋದು ಆದರೆ ಏನು ಈ ಕಾಲಸಂತೆ ಕೋರಿದ್ದಾರೆಲ್ಲ ಇದ್ರ ಬಗ್ಗೆ ಕರ್ನಾಟಕದ ಜನ ಅಧಿಕಾರಿ ಇವರು ಕೂಡ ರಾಜ್ಯ ಸರ್ಕಾರ ಕೂಡ ಗಮನಿಸುತ್ತೆ ಮೊದಲು ಸ್ವಾಮಿ ಅವರು ನನ್ನ ಸ್ನೇಹಿತರು ಇಲ್ಲಿವರೆಗೆ ಹೇಗಿದ್ದರೆ ಹಂಗೆ ನಡ್ಕೊಂಡೋಗಿ ಮೊದಲು ನಿಮ್ಮಲ್ಲಿ ಇರ್ತಕ್ಕಂಥ ಕೆಲವು ನ್ಯೂನತೆಗಳನ್ನ ಸರ್ಪಡಿಸಿ ಯಾವ್ಯಾವ ಜಾಯಿಂಟ್ ಡೈರೆಕ್ಟರ್ ಇದ್ದಾರೆ ಅಧಿಕಾರಿಗಳಿದ್ದಾರೆ ಮತ್ತೊಬ್ಬರು ಇದ್ದಾರೆ ಆ ಬಾಲ್ಗಳು ಯಾರಿದ್ದಾರೆ ಅದನ್ನು ಯಾವ ರೀತಿ ಕಠಿಣವಾಗಿ ಕ್ರಮ ತಗೋಬೇಕು ತಗೊಳ್ಳಿ ನಿಮ್ಗೆ ಇನ್ನೂನಾದ್ರು ಅವಶ್ಯಕತೆ ಇದ್ರೆ ನಾವು ಕೂಡ ನಾವೆಲ್ಲರೂ ಲೋಕಸಭಾ ಸದಸ್ಯರು ನಾವೆಲ್ಲರೂ ಕೂಡ ಹೋಗಿ ಪ್ರಕಾರ ಒಂದೂವರೆ ಲಕ್ಷ ಟನ್ ಇನ್ನೂ ಅವರ ಹತ್ರ ಇದೆ ಯೂರಿಯಾ ರಾಜ್ಯದಲ್ಲಿ ನಾವ್ ಕೇಂದ್ರ ಸರ್ಕಾರ ಅಧಿಕೃತವಾಗಿ ಹೇಳ್ತಾ ಇರೋದು ಇದು